ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಆದೀಶ್ವರ್ ಕಾಮತ್ ಭಾಗ್ಯಗೆ ಚಾಲೆಂಜ್ ಮಾಡಿ ಒಂದು ವಾರ ನಾನು ಮಿಡಲ್ ಕ್ಲಾಸ್ ಜೀವನ ನಡೆಸ್ತೇನೆ ಎಂದು ಹೇಳಿದ್ದು, ಈ ಚಾಲೆಂಜ್ ಈಗ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಭಾಗ್ಯ ಮನೆಯ ಮೇಲಿನ ರೂಮ್ನಲ್ಲಿ ಆದಿ ಸಾಮಾನ್ಯ ಜೀವನ ನಡೆಸ್ತಾ ಇದ್ದಾನೆ. ಎರಡು ಬಟ್ಟೆ, ದಿನಕ್ಕೆ 150 ರೂಪಾಯಿ ಇಟ್ಟುಕೊಂಡು ದಿನ ಕಳೆದಿದ್ದಾನೆ. ಮಿಡಲ್ ಕ್ಲಾಸ್ ಜೀವನವನ್ನ ಎರಡೂ ಕೈಗಳಿಂದ ಬಾಚಿಕೊಂಡು ಆದೀಶ್ವರ್ ತುಂಬಾ ಇಷ್ಟಪಟ್ಟಿದ್ದಾನೆ. ಅದರಲ್ಲೂ ಕುಸುಮ ಕೈತುತ್ತು ನೀಡಿದ್ದು ಆದಿ ತನ್ನ ತಾಯಿಯನ್ನ ನೆನೆದು ಭಾವುಕನಾಗಿದ್ದಾನೆ. ಆದೀಶ್ವರ್ ಕಾಮತ್ ಈ ಮಿಡಲ್ ಕ್ಲಾಸ್ ಜೀವನ ಚಾಲೆಂಜ್ನಲ್ಲಿ ಸಾಕಷ್ಟು ಕಷ್ಟಪಟ್ಟಿದ್ದಾನೆ. ರೋಡ್ ಸೈಡ್ ಊಟ ಮಾಡಿ, ಬಸ್ನಲ್ಲೇ ಆಫೀಸ್ಗೆ ಹೋಗಿ, ತರಕಾರಿ ತಂದು ಅಡುಗೆ ಮಾಡಿ ಹೀಗೆ ಅನೇಕ ಸವಾಲು ಎದುರಿಸಿದ್ದಾನೆ. ಆದರೆ ಇದನ್ನೆಲ್ಲ ಆತ ಕಷ್ಟಪಟ್ಟು ಮಾಡಿಲ್ಲ, ತುಂಬಾನೇ ಇಷ್ಟಪಟ್ಟು ಮಾಡಿದ್ದಾನೆ. ಆರನೇ ದಿನ ರಾತ್ರಿ ಆದಿ ಮಲಗುವ ಹೊತ್ತಿಗೆ ರೂಮ್ ಹೊರಗೆ ಟ್ಯಾರೆಸ್ ಮೇಲೆ ಜೋರಾಗಿ ನಗುತ್ತಾ ಮಾತನಾಡುತ್ತಿರುವುದು ಕೇಳಿಸುತ್ತದೆ. ಆಗ ಆದೀಶ್ವರ್ ಹೊರಗೆ ಬಂದು ಏನೆಂದು ನೋಡಿದಾಗ ಭಾಗ್ಯಳ ಇಡೀ ಕುಟುಂಬ ವೃತ್ತಾಕಾರದಲ್ಲಿ ಕೂತು ಕೈತುತ್ತು ತಿನ್ನಲು ತಯಾರಾಗಿರುತ್ತದೆ. ಚಂದಿರನ ಅಡಿಯಲ್ಲಿ ಕುಸುಮ ಎಲ್ಲರಿಗೂ ಕೈತುತ್ತು ಕೊಡುತ್ತಾ ಇರ್ತಾರೆ. ಇದನ್ನು ಕಂಡು ಆದಿಗೆ ಆಶ್ಚರ್ಯ ಆಗತ್ತೆ. ಕುಸುಮಾ ಅವರು ಆದಿಯನ್ನ ಕೂಡ ಕರೆದು ಬಾ ಕುಳಿತುಕೊಳ್ಳು ಎಂದು ಹೇಳ್ತಾರೆ. ಅದರಂತೆ ಆದಿಗೆ ಕೈತುತ್ತು ಕೊಡ್ತಾರೆ. ಆಗ ಆದೀಶ್ವರ್ ಭಾವುಕನಾಗಿದ್ದಾನೆ. ನನಗೆ ಖುಷಿ ಪಡಬೇಕಾ ಅಥವಾ ಬೇಜಾರು ಮಾಡಬೇಕಾ ಅಂತ ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ನಾನು ಹಾಕಿದ ಸವಾಲನ್ನ ನಾನು ಗೆಲ್ಲುತ್ತಿದ್ದೇನೆಂಬ ಖುಷಿ ಇದೆ. ಆದರೆ ಮತ್ತೊಂದೆಡೆ ಈ ಮಿಡಲ್ ಕ್ಲಾಸ್ ನಾಳೆಗೆ ಕೊನೆಯಾಗುತ್ತಿದೆ ಅಂತ ಬೇಜಾರಾಯ್ತೆ. ಈ 6 ದಿನ ನನ್ನ ಲೈಫ್ನಲ್ಲೇ ನಾನು ಕಳೆದ ಬೆಸ್ಟ್ ದಿನ. ಇದೊಂಥರ ಹೊಸ ಜಗತ್ತು ಅನಿಸಿತು. ನಾನು ಇಲ್ಲಿಗೆ ಬರುವ ಮುಂಚೆ ಪೂಜಾ ಬಳಿ ಲೈಫ್ ಬಗ್ಗೆ ಕೇಳಿದ್ದೆ. ಆಗ ನಿಜಕ್ಕೂ ಹೀಗೆಲ್ಲ ಇರೋಕೆ ಸಾಧ್ಯವೋ ಎಂಬ ಅನುಮಾನ ಇತ್ತು. ಆದ್ರೆ ಈಗ ಅದನ್ನ ಜೀವಿಸಿ ನಂತರ ಗೊತ್ತಾಗಿದೆ ಎಂದಿದ್ದಾನೆ. ಸದ್ಯ ಈ ಸವಾಲಿನಲ್ಲಿ ಆದೀಶ್ವರ್ ಗೆಲ್ಲುವುದು ಖಚಿತವಾಗಿದೆ. ಹಾಗೆ ಗೆದ್ರೆ ಆದಿ ಕೊಟ್ಟ 25 ಲಕ್ಷ ಹಣವನ್ನ ಭಾಗ್ಯ ಪಡೆದುಕೊಳ್ಬೇಕು. ಆದ್ರೆ ಕೊನೆಯ ದಿನ ಆದಿಗೆ ಭಾಗ್ಯ ಹಣ ಯಾಕೆ ತೆಗೆದುಕೊಳ್ತಿಲ್ಲ ಎಂಬುದು ಮನವರಿಕೆ ಆದಂತಿದೆ. ಕೊನೆಯ ದಿನ ಆದಿ ಬೀದಿಯಲ್ಲಿ ನಡೆದುಕೊಂಡು ಹೋಗುವಾಗ ಓರ್ವ ಶ್ರೀಮಂತ ಮಹಿಳೆ ಕಾರಿಗೆ ಹತ್ತುವಾಗ ಒಂದು ವಸ್ತು ಕೆಳಗೆ ಬಿದ್ದಿದೆ. ಇದನ್ನು ಆದಿ ಗಮನಿಸ್ತಾನೆ. ಅವರ ಬಳಿ ಹೇಳೋಣ ಎನ್ನುವಷ್ಟರಲ್ಲಿ ಆ ಮಹಿಳೆ ಕಾರಿನಲ್ಲಿ ತೆರಳಿ ಆಗಿದೆ. ಆಗ ಆದಿ ಆ ವಸ್ತುವನ್ನು ತೆಗೆದುಕೊಂಡು ಕಾರಿನ ಹಿಂದೆ ನಿಲ್ಲಿಸಿ ನಿಲ್ಲಿಸಿ ಎಂದು ಓಡಿದ್ದಾನೆ. ಕೊಂಚ ದೂರ ಹೋದ ಬಳಿಕ ಯಾರೋ ಓಡಿ ಬರುತ್ತಿರುವುದು ಆ ಮಹಿಳೆಗೆ ಗೊತ್ತಾಗಿದೆ. ಕಾರು ನಿಲ್ಲಿಸಿ ಕೇಳಿದಾಗ ಆದಿ ಆ ವಸ್ತುವನ್ನ ಕೊಡ್ತಾನೆ. ಇದರಿಂದ ಆ ಮಹಿಳೆ ತುಂಬಾ ಖುಷಿಯಾಗಿ ನೀವು ದೊಡ್ಡ ಸಹಾಯ ಮಾಡಿದ್ದೀರಿ ಎಂದು 10,000 ರೂಪಾಯಿನ ನೀಡ್ತಾಳೆ. ಅದಕ್ಕೆ ಆದಿ, ಇದೆಲ್ಲ ಬೇಡ, ನಾನು ಅಷ್ಟು ದೊಡ್ಡ ಸಹಾಯ ಏನೂ ಮಾಡಿಲ್ಲ, ಜಸ್ಟ್ ಈ ವಸ್ತು ಬಿದ್ದಿತ್ತು ಅದನ್ನು ತಂದುಕೊಟ್ಟೆ ಅಷ್ಟೇ ಎಂದಿದ್ದಾನೆ. ಆದ್ರೆ ಆ ಮಹಿಳೆ ಬಿಡದೆ ಇದನ್ನು ನೀವು ತೆಗೆದುಕೊಳ್ಳಲೇಬೇಕು ಎಂದು ಫೋರ್ಸ್ ಮಾಡಿ 10,000 ರೂಪಾಯಿ ಕೊಟ್ಟು ಹೋಗಿದ್ದಾಳೆ.
ಆದಿ ಮನಸ್ಸಿಗೆ ಆ ಹಣ ಸ್ವೀಕರಿಸಿದ್ದು ಯಾಕೋ ಸರಿ ಎನಿಸ್ತಾ ಇಲ್ಲ. ಆಗ ಭಾಗ್ಯ ನೆನಪಾಗುತ್ತದೆ. ಭಾಗ್ಯ ಕೂಡ ಈಗ ಇದೇ ಸಂದರ್ಭದಲ್ಲಿ ಇದ್ದಾಳೆ. ಅವಳು ಮಾಡಿದ ಸಣ್ಣ ಸಹಾಯಕ್ಕೆ ನಾನು 25 ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ. ಅವಳು ಅದನ್ನು ಹೇಗೆ ಸ್ವೀಕರಿಸುತ್ತಾಳೆ ಎಂಬ ಭಾವನೆ ಆದಿ ಮನದಲ್ಲಿ ಮೂಡಿದೆ. ಸದ್ಯ ಈ ಚಾಲೆಂಜ್ನಲ್ಲಿ ಆದಿ ಗೆಲ್ಲುವುದು ಪಕ್ಕ. ಆದ್ರೆ ನಿಯಮದಂತೆ 25 ಲಕ್ಷ ರೂಪಾಯಿ ಭಾಗ್ಯ ತೆಗೆದುಕೊಳ್ಳಲೇಬೇಕು ಎಂದು ಆದಿ ಪಟ್ಟು ಹಿಡಿಯುತ್ತಾನ ಅಥವಾ ಈ ಘಟನೆಯಿಂದ ಮನವರಿಕೆ ಆಗುತ್ತಾ ಎಂಬುದು ನೋಡಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.